ಹಾಯ್, ನಮಸ್ಕಾರ. Nammatv ಯ Janadwani ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಧ್ವನಿ ಶಶಾಂಕ್ ಗೌಡರು. ಸೊ ಇವತ್ತಿನ Janadwani ಯಲ್ಲಿ ಕೆಲವೊಂದು ವಿಚಾರದ ಅಪ್ಡೇಟ್ಗಳನ್ನು ಪಡ್ಕೊಳ್ತಾ ಹೋಗೋಣ. ಸೊ ಸಾಕಷ್ಟು ವಿಚಾರಗಳಿವೆ. ಸೊ ಮೊದಲ ವಿಚಾರವಾಗಿ ಗಮನಿಸುವುದಾದ್ರೆ, mandya ದ maddur ಲ್ಲಿ ಗಣೇಶೋತ್ಸವದ ಸಂಭ್ರಮ ಒಂದು ಕಡೆಯಾದ್ರೆ, karnatakaದಲ್ಲಿ ಹಿಂದೂಗಳ ಹಬ್ಬಗಳನ್ನು ಆಚರಿಸುವಂತೆಯೇ ಇಲ್ವಾ ಅನ್ನುವಂಥ ಪ್ರಶ್ನೆಗಳು ಮೂಡ್ತಾ ಇದೆ. ಮಸೀದಿ ಮುಂದುಗಡೆ ganesha ನ ಮೆರವಣಿಗೆ ಹೋಗುವಂತಿಲ್ಲ, ಕಲ್ಲು ತೂರಾಟ ಮಾಡುವಂಥದ್ದು ಅಥವಾ ಉಗುಳುವಂತಹ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಲ್ಲಿಗೆ ಬಂದ್ಬಿಡ್ತು, ಏನ್ ಕಥೆ ಅನ್ನುವಂಥ ಪ್ರಶ್ನೆಗಳು ಸಹಜವಾಗಿ ಮೂಡುತ್ತೆ. ಸೊ ಇದರ ವಿಚಾರದ ಅಪ್ಡೇಟ್ಗಳನ್ನ ಪಡ್ಕೊಳ್ತಾ ಹೋಗೋಣ. ಮೊದಲಿಗೆ ಅಪ್ಡೇಟ್ಗಳನ್ನ ನೋಡೋದಾದ್ರೆ mandya ದಲ್ಲಿ ಆಗಿರುವಂತಹ ವಿಚಾರ. ಸೊ mandya ದ maddur ಇನಲ್ಲಿ ganesha ಮೂರ್ತಿ ವಿಸರ್ಜನೆ ಮೆರವಣಿಗೆಯ ವೇಳೆ ಕಲ್ಲು ತೂರಾಟ ಆಗಿದೆ. ಸೊ maddur ಇನಲ್ಲಿ ಉದ್ವಿಗ್ನ ಸ್ಥಿತಿ ನಿರ್ಮಾಣ ಆಗಿತ್ತು. ganesha ನ ಮೂರ್ತಿ ವಿಸರ್ಜನೆಗೆ ಮೆರವಣಿಗೆಯಲ್ಲಿ ತೆರಳುತ್ತಾ ಇದ್ದಂಥ ವೇಳೆಗೆ mandya ದ maddur ಇನ ರಾಮ್ ರಹೀಂ ನಗರದಲ್ಲಿ ನಿನ್ನೆ ರಾತ್ರಿ ಗಣಪತಿ ವಿಸರ್ಜನೆಗೆ ಮೆರವಣಿಗೆ ಹೋಗ್ತಾ ಇತ್ತು. ಈ ವೇಳೆಯಲ್ಲಿ ಒಮ್ಮಿಂದೊಮ್ಮೆಲೆ ಕಲ್ಲು ತೂರಾಟ ಆಗಿದೆ ಗಣಪತಿ ಮೂರ್ತಿಯ ಮೇಲೆ. ಮೆರವಣಿಗೆಯ ಮೂಲಕ ಬಂದ ಗಣಪ ಮಸೀದಿಯ ಮುಂದೆ ಹಾದು ಹೋಗಬೇಕಿತ್ತು. ಇನ್ನೇನು ಮೆರವಣಿಗೆ ಪಾಸ್ ಆಗಬೇಕು, ಆ ಸಂದರ್ಭದಲ್ಲಿ ದಿಢೀರಾಗಿ ಆ ಪ್ರದೇಶದಲ್ಲಿ ಲೈಟ್ ಆಫ್ ಆಗುತ್ತೆ. ಲೈಟ್ ಆಫ್ ಆದ ಬಳಿಕ ಕಲ್ಲು ತೂರಾಟ ನಡೆದಿದೆ. ಸೊ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಇಪ್ಪತ್ತ ಒಂದು ಮಂದಿ ಮುಸ್ಲಿಮರನ್ನ ಬಂಧನ ಮಾಡಲಾಗಿರುವಂಥದ್ದು. ಮಸೀದಿ ಕಡೆಯಿಂದ ಕಲ್ಲುಗಳನ್ನ ಎಸೆದ ಬಗ್ಗೆ ಈಗ ಸ್ಥಳೀಯರು ಕೂಡ ಮಾಹಿತಿಯನ್ನ ನೀಡಿರುವಂಥದ್ದು ಮತ್ತು ಕೆಲವೊಂದು ವಿಡಿಯೋ ಫುಟೇಜ್ಗಳು ಸಿಗ್ತಾ ಇರುವಂಥದ್ದು. ಹೆಸರುಗಳನ್ನು ಗಮನಿಸ್ತಾ ಹೋದ್ರೆ ಬಂಧನ ಆಗಿರುವಂತವರು ಮೊಹಮ್ಮದ್ ಅವೇಜ್ ಅಲಿಯಾಸ್ ಮುಳ್ಳು, ಮೊಹಮ್ಮದ್ ಇರ್ಫಾನ್ ಅಲಿಯಾಸ್ ಮಿಯಾ, ನವಾಜ್ ಖಾನ್ ಅಲಿಯಾಸ್ ನವಾಜ್. ಒಟ್ಟಾರೆಯಾಗಿ ಇಪ್ಪತ್ತ ಒಂದು ಜನರ ಬಂಧನ. Imran Pasha alias Imran, Umar Farooq alias Umar, Syed Dastagiri alias Syed Rasheed. One by one ಆಗಿ ಹೆಸರುಗಳನ್ನು ಗಮನಿಸ್ತಾ ಇದ್ದೀವಿ ನಾವು ಸ್ಕ್ರೀನ್ ಮೇಲೆ. ಇವರೆಲ್ಲರೂ ಬಂಧಿತ ಆರೋಪಿಗಳು. ಕಾಸಿಫ್ ಅಹ್ಮದ್ ಅಲಿಯಾಸ್ ಕಾಸಿಫ್, ಅಹ್ಮದ್ ಸಲ್ಮಾನ್ ಅಲಿಯಾಸ್ ಮುಕುಳ್ಳ. ಒಟ್ಟಾರೆಯಾಗಿ ಇಪ್ಪತ್ತ ಒಂದು ಜನರ ವಿರುದ್ಧವಾಗಿ ಇಪ್ಪತ್ತೊಂದು ಜನರ ಬಂಧನ ಆಗಿರುವಂಥದ್ದು. ಮುಸವೀರಾ ಪಾಷಾ ಅಲಿಯಾಸ್ ಬಡಿಯಾ, ಕಲಂದರ್ ಖಾನ್ ಮತ್ತು ಸುಮೇರ್ ಪಾಷಾ. ಒನ್ ಬೈ ಒನ್ ಆಗಿ ನಾವು ಗಮನಿಸ್ತಾ ಹೋಗ್ತಾ ಇರುವಂತಹ ಹೆಸರುಗಳು: ಮೊಹಮ್ಮದ್ ಅಜೀಜ್, ಇನಾಯತ್ ಪಾಷಾ, ಮೊಹಮ್ಮದ್ ಕಲೀಂ ಅಲಿಯಾಸ್ ಕೈಫ್. ಇಷ್ಟು ಜನರು ಬಂಧಿತ ಆರೋಪಿಗಳು. ಗಣಪತಿಯ ವಿಸರ್ಜನೆಯ ಮೆರವಣಿಗೆ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಕಲ್ಲು ತೂರಾಟ. ಸೊ ಕಲ್ಲು ತೂರಾಟ ಪ್ರೀ ಪ್ಲಾನ್ ಅಂತ ಹೇಳಿ ಸ್ಥಳೀಯರು ಆರೋಪವನ್ನ ಮಾಡಿದ್ರು. ಇದೀಗ ಗೃಹ ಸಚಿವರು ಕೂಡ ಇದು ಪೂರ್ವ ನಿಯೋಜಿತ ಕೃತ್ಯ ಅಂತ ಹೇಳಿ ಒಪ್ಪಿಕೊಂಡಿದ್ದಾರೆ. ಪೂರ್ವ ನಿಯೋಜಿತ ಕೃತ್ಯ, ಎಲ್ಲವೂ ಕೂಡ ಪ್ರೀ ಪ್ಲಾನ್ ಆಗಿತ್ತು.
ಈಗಾಗಲೇ ಈ ಸಂಬಂಧ ಆಡಳಿತಾರೂಢ Congress ಹಾಗೂ ವಿಪಕ್ಷ BJP ಮತ್ತು ಜೆಡಿಎಸ್ ನಾಯಕರ ನಡುವೆ ಆರೋಪ ಪ್ರತ್ಯಾರೋಪ ಜೋರಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಡಳಿತಾರೂಢ ಪಕ್ಷನೋ ಅಥವಾ ವಿಪಕ್ಷ ಸ್ಥಾನದಲ್ಲಿರುವಂತಹ ಪಕ್ಷಗಳು ಅವರು ಹೇಳುವಂತಹ ಹೇಳಿಕೆಗಳು ಅದು ರಾಜಕೀಯ ಅಂತ ಅನ್ಕೊಳ್ತೀರೋ ಅದು ನಿಮಗೆ ಬಿಟ್ಟಿರುವಂಥದ್ದು. ಆದರೆ ಈ ವಿಚಾರವನ್ನ ಗಮನಿಸುವುದಾದ್ರೆ ಮಸೀದಿ ಮುಂದುಗಡೆ ಹಾಗಾದ್ರೆ ಗಣಪತಿಯ ಮೆರವಣಿಗೆ ಹೋಗುವಂಗಿಲ್ವಾ? ಯಾವ ಕಾಲ ಬಂತು? ಗಣಪತಿಯ ಮೆರವಣಿಗೆ ಬರುವಂತಹ ಸಮಯದಲ್ಲಿ ಕಾದು ಕುಳಿತುಕೊಂಡು ಬೀದಿ ದೀಪಗಳ ಲೈಟ್ ಆಫ್ ಮಾಡಿ ಕಲ್ಲು ತೂರಾಟ ಮಾಡ್ತಾರಂತ ಹೇಳಿದ್ರೆ ಯಾರು ಭಯಾನೂ ಇಲ್ವಾ? ಹಾಗಾದ್ರೆ ಇವತ್ತು ಮಸೀದಿ ಮುಂದುಗಡೆ ಗಣಪತಿ ಮೆರವಣಿಗೆ ಹೋಗಬಾರ್ದು ಅಂತ ಹೇಳ್ತಾರೆ, ನಾಳೆ ಇನ್ಯಾವುದೋ ದಿವಸಗಳಲ್ಲಿ ದೇವಸ್ಥಾನದ ಗಂಟೆ ಶಬ್ದನೂ ಕೇಳಬಾರ್ದು ಅಂತ ಹೇಳ್ತಾರೆ. ಅವಾಗ್ಲೂ ಸುಮ್ಮನೆ ನೋಡ್ಕೊಂಡಿರ್ಬೇಕಾ? ಎಲ್ಲವೂ ಕೂಡ ಸೌಹಾರ್ದತೆಯಿಂದ ಇರಲಿ, ಎಲ್ಲವೂ ಕೂಡ ಉತ್ತಮವಾಗಿ ನಡೆದುಕೊಂಡು ಹೋಗಲಿ ಅನ್ನುವಂತಹ ಆಶಯಗಳು ನಮ್ಮದು ಕೂಡ. ಆದರೆ ಪದೇ ಪದೇ ಇದೇ ರೀತಿಯಾಗಿ ಮರುಕಳಿಸುತ್ತೆ ಅಂತ ಹೇಳಿದರೆ ಇದಕ್ಕೆ ಕೊನೆಯೇ ಇಲ್ವಾ? ಈ ಹಿಂದೆ ಆಗಿರುವಂತಹ ಅನೇಕ ಘಟನೆಗಳಿವೆ. ಕಾರಣವನ್ನ ಕೇಳಿದ್ರೆ ಯಾವುದಕ್ಕೂ ಕೂಡ ಉತ್ತರಗಳಿಲ್ಲ. ಬೇಕಾಬಿಟ್ಟಿಯಾಗಿ ನಡೆದುಕೊಳ್ತೀವಿ ಅಂತ ಹೇಳಿದರೆ ಕಾನೂನಿನ ಭಯ ಇಲ್ವೇನು? ಏನ್ ಮಾಡ್ತಾ ಇದೆ ಸರ್ಕಾರ? ರಾಜ್ಯ ಸರ್ಕಾರ ಆಡಳಿತಕ್ಕೆ ಬಂದ ಬಳಿಕ ಪದೇ ಪದೇ ಇಂತಹ ಘಟನೆಗಳು ನಡೆದರೂ ಕೂಡ ಸಣ್ಣ ಪುಟ್ಟ ವಿಚಾರ. ಮಸೀದಿ ಮುಂದೆ ಒಂದು ಸಣ್ಣ ಗಲಾಟೆ ಆಗಿದೆ. ಸಿಎಂ ಸಿದ್ದರಾಮಯ್ಯನವರಿಗೆ ಇನ್ನೆಷ್ಟು ದೊಡ್ಡ ಗಲಾಟೆ ಆಗಬೇಕು ಹಾಗಾದ್ರೆ? ಮಸೀದಿಯ ಎರಡು ಕಡೆಗಳಿಂದ ಕಲ್ಲು ತೂರಾಟ ಆದರೆ ಅದು ಸಿಎಂ ಸಿದ್ದರಾಮಯ್ಯನವರಿಗೆ ಒಂದು ಸಣ್ಣ ಪುಟ್ಟ ವಿಚಾರ. ಒಂದು ಎಂಟು ಜನರಿಗೆ ಗಾಯಗಳಾದರೆ ಸಣ್ಣ ಪುಟ್ಟ ವಿಚಾರ. ಒಂದು ಐವತ್ತು ಜನರ ತಲೆ ಏನಾದರೂ ಒಡೆದು ಹೋಗಿದ್ರೆ ಮಾತ್ರ ಅದು ದೊಡ್ಡ ಮಟ್ಟಿನ ವಿಚಾರ ಸಿಎಂ ಸಿದ್ದರಾಮಯ್ಯನವರಿಗೆ. ಯಾವುದೋ ಒಂದು ಧರ್ಮಕ್ಕೆ ಸಂಬಂಧಪಟ್ಟಂತಹ ಮೆರವಣಿಗೆಗಳು ಹೋಗುತ್ತಿರುವಂತಹ ಸಂದರ್ಭದಲ್ಲಿ ಇನ್ನೊಂದು ಧರ್ಮದವರು ತಮ್ಮ ಮಸೀದಿ ಒಳಗಿಂದ ಕಲ್ಲು ತೂರಾಟ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಕೂಡ ಲೈಟ್ ಆಫ್ ಮಾಡಿಕೊಂಡು ಪೂರ್ವ ನಿಯೋಜಿತವಾಗಿ ಮಾಡ್ತಾ ಇದ್ದರೂ ಕೂಡ ಘನವೆತ್ತಂತಹ ಸಿಎಂ ಸಿದ್ದರಾಮಯ್ಯನವರಿಗೆ ಇದು ಸಣ್ಣ ಪುಟ್ಟ ವಿಚಾರ. ಹಾಗಾದ್ರೆ ತಮ್ಮ ಸರ್ಕಾರದ ಅವಧಿಯಲ್ಲಿ ಇನ್ನೇನಾಗಬೇಕು, ಏನಾಗಬೇಕಾಗಿದೆ? ಉತ್ತರಗಳು ನಿಜವಾಗಿಯೂ ಕೂಡ ಬೇಕು. ಅಂಡ್ ಇನ್ನೊಂದು ವಿಚಾರನೂ ಕೂಡ ಇದೆ, ಅದು ಕೂಡ ತುಂಬಾನೇ ಪ್ರಮುಖವಾಗಿರುವಂತಹ ವಿಚಾರ. ಬಟ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಚರ್ಚೆಯನ್ನು ಕೂಡ ಮುಂದುವರಿಸೋಣ. ನಮ್ಮ ಜೊತೆ ಹಿರಿಯ ಪತ್ರಕರ್ತರಾಗಿರುವಂಥ ಮತ್ತು ರಾಜಕೀಯ ವಿಶ್ಲೇಷಕರಾಗಿರುವಂತಹ ಜಿತೇಂದ್ರ ಕುಂದೇಶ್ವರ್ ಅವರು ಕೂಡ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಸರ್, ಇದು ಈ ರಾಜ್ಯಕ್ಕೆ ಕಾಮನ್ ಆಗಿರುವಂತಹ ವಿಚಾರಗಳು ಅಂತ ಅನ್ಕೊಳ್ಬೇಕಾ ಅಥವಾ ಇದಕ್ಕೆ ಕೊನೆ ಇಲ್ಲ ಅಂತ ಅನ್ಕೊಳ್ಬೇಕಾ? ಏನ್ ವಿಚಾರ ಅಂತ ಹೇಳಿ ಅಂದ್ರೆ ಈ ಹಿಂದೆನೂ ಕೂಡ ಗಲಭೆಗಳಾಗಿದೆ, ನಾಗಮಂಗಲ, ಈಗ ಮತ್ತೊಂದು maddur ವಿಚಾರ, ನಾಳೆ ಇನ್ನೊಂದು ವಿಚಾರಗಳು ಬರುತ್ತೆ. ಈಗ ಮಸೀದಿ ಮುಂದುಗಡೆ ಮೆರವಣಿಗೆನೇ ಹೋಗಬಾರ್ದು ಅನ್ನುವಂಥ ಮಟ್ಟಕ್ಕೆ ಅಂದ್ರೆ ಮೆರವಣಿಗೆ ಹೋಗೋದಕ್ಕಿಂತ ಮುಂಚೆನೂ ಕೂಡ ಅಷ್ಟೇ ರಿಸ್ಟ್ರಿಕ್ಷನ್ಗಳಿತ್ತು ಪೊಲೀಸ್ ಇಲಾಖೆಯಿಂದ. ಅಲ್ಲಿ ಡಿ ಜೆ ಸೌಂಡ್ಗಳನ್ನು ಆಫ್ ಮಾಡಬೇಕು, ಯಾವುದೇ ಘೋಷಣೆಗಳನ್ನು ಕೂಗುವಂತಿಲ್ಲ, ಶಾಂತ ರೀತಿಯಲ್ಲಿ ಮಸೀದಿಯ ಮುಂದುಗಡೆ ಮೆರವಣಿಗೆ ಹೋಗಬೇಕು ಅಂತ ಹೇಳಿ. ಇಷ್ಟು ಹೋದರೂ ಕೂಡ ಮತ್ತೂ ಕೂಡ ಪ್ರೀ ಪ್ಲಾನ್ಡ್ ಆಗಿ ಕಲ್ಲು ತೂರಾಟವನ್ನು ಮಾಡ್ತಾರೆ ಅಂತ ಹೇಳಿದ್ರೆ ಏನು ನಡೀತಾ ಇದೆ ಅಂತ ಹೇಳಿದ್ರೆ ರಾಜ್ಯದಲ್ಲಿ?
ಕಳೆದ ವರ್ಷ ನಾಗಮಂಗಲದಲ್ಲಿ ಇದೇ ರೀತಿಯಾದಂಥ ಗಣೇಶನ ಮೆರವಣಿಗೆ ಸಂದರ್ಭ ಕಲ್ಲು ತೂರಾಟಗಳು ನಡೆದಿದ್ದು ಒಂದು ಒಂದು ವಿಷಾದನೀಯವಾದಂತಹ ಘಟನೆ.
ಹ್ಮ್
ಈ ಸಾರಿ ಮತ್ತದೇ mandya ದಲ್ಲಿ ಎಲ್ಲಿಯಾದರೂ ಗಲಾಟೆ ಆಗುತ್ತೆ ಎನ್ನುವಂಥ ಏನೋ ಸಂಶಯ ಇದ್ದ ಕಾರಣ ಬಹಳ ಬಿಗು ಬಂದೋಬಸ್ತ್ ಎಲ್ಲವನ್ನ ಮಾಡಿದರು. ಆದರೂ ಕೂಡ ನಿನ್ನೆ ರಾತ್ರಿ ಮೆರವಣಿಗೆ ಹೋಗುವಾಗ ಸಿದ್ಧಾರ್ಥನಗರದ ಹತ್ರ ರಾಮ್ ರಾಹ ರಾಮ್ ರಹೀಮ್ ಹೆಸರೇ ನೋಡಿ, ರಾಮ್ ರಹೀಮ್ ಸಹ ಸೌಹಾರ್ದ ಸಾರುವಂಥ ಆ ಹೆಸರಿನ ಪಟ್ಟಣದ ಹತ್ರ ಹೋಗುವಾಗ ಮಸೀದಿ ಕಡೆಯಿಂದ ಕಲ್ಲು ತೂರಿಗಳು ಬಂತು.
ರಾಮ್ ರಹೀಮ್. ಹ್ಮ್ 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 ಹ್ಮ್
ಏಕಾಏಕಿ ಲೈಟ್ ಆಫ್ ಆಯಿತು ಅಂತ ಯಾರು ಕಲ್ಲು ಹೊಡೆದದ್ದು ಫಸ್ಟಿಗೆ ಗೊತ್ತಾಗಬಾರ್ದು.
ಹ್ಮ್
ಹೀಗಾಗಿ ಇದೊಂದು ಪ್ರೀ ಪ್ಲ್ಯಾನ್ಡ್ ಎನ್ನುವಂಥದ್ದು ಸ್ಪಷ್ಟ ಆಗಿದೆ. ಹಾಗಾಗಿ ಅದಕ್ಕಿಂತಲೂ ನನಗೆ ಬಹಳ ಬೇಜಾರವಾ ಬೇಸರವಾದಂಥ ಒಂದು ವಿಡಿಯೋ, ಒಂದು ಟೊಪ್ಪಿ ಹಾಕಿದ ಸಣ್ಣ ಬಾಲಕ ಮಸೀದಿ ಮೇಲ್ಭಾಗದಿಂದ ಗಣೇಶನ ವಿಗ್ರಹ ಬರುವ ಥೂ ಅಂತ ಉಗಿಯುವಂಥದ್ದು, ಅಂದರೆ ಮೈಯಲ್ಲಿ ಒಂಥರ ಒಂಥರ ವಿಷಾದ, ನೋವು, ಇಷ್ಟೊಂದು ದ್ವೇಷ, ಅಷ್ಟು ಸಣ್ಣ ಮುಗ್ಧವಾದ ಬಾಲಕನಲ್ಲಿ ಬೇಕಾದ ಅಷ್ಟೊಂದು ದ್ವೇಷವನ್ನು ಆ ಎಷ್ಟೊಂದು ತುಂಬಿಕೊಡ್ತಾರೆ.
ಹ್ಮ್ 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 ಹ್ಮ್
ಇನ್ನು ಮುಂದಿನ ಜನಾಂಗ ಹೇಗೆ ಬದುಕಬೇಕು? ಅಷ್ಟೊಂದು ದ್ವೇಷಗಳನ್ನು ತುಂಬಿದರೆ ಹೇಗೆ ಬದುಕುವಂಥದ್ದು ಮುಂದಿನ ದಿನಗಳಲ್ಲಿ?
ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್
ನಮಗೆ ಮಸೀದಿ ಇಲ್ಲದೆ ನಾವು ಇಲ್ಲಿ ಭಾರತದಲ್ಲಿ ಬದುಕಲಿಕ್ಕೆ ಸಾಧ್ಯವಾ?
ಹ್ಮ್ ಹ್ಮ್
ಅಥವಾ ಗಣೇಶನ ಹಬ್ಬ ಇಲ್ಲದೆ ಬದುಕಲಿಕ್ಕೆ ಸಾಧ್ಯವಾ? ಅಶ್ ಅಷ್ಟಮಿ ಇಲ್ಲದೆ ಬದುಕ್ಬೋದಾ? ಅಲ್ಲ, ಈಗ ಕಾಶ್ಮೀರದಲ್ಲಿ ನೋಡಿದರೆ ಹಾಗೆ ಅನಿಸ್ತಾ ಇದೆ. ಅಲ್ಲಿ ಗಣೇಶನ ಹಬ್ಬಗಳು ಎಲ್ಲೂ ಎಲ್ಲಿ ನಡೀತದೆ?
ಹ್ಮ್ ಹ್ಮ್
ಅಲ್ಲಿ ಗಣೇಶನ ಮೂರ್ತಿಯನ್ನು ಇಡುವ ಜನಗಳೇ ಇಲ್ಲ ಸರಿಯಾಗಿ. ಪ ಈಗ ಪಶ್ಚಿಮ ಬಂಗಾಳದಲ್ಲಿ ಆ ರೀತಿಯಾದಂಥ ಹೆದರಿಕೆ, ಮಂದಿರಗಳ ಮೇಲೆ ದಾಳಿಗಳಾಗ್ತಾ ಇದೆ.
ಹ್ಮ್
ಅಂದರೆ ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಒಂದು ಕಬ್ಜಾ ಮಾಡ್ತಾ ಇದ್ದಾರೋ ಈ ಮತಾಂಧರು ಎನ್ನುವಂಥ ಒಂದು ಆತಂಕ ಸೃಷ್ಟಿಸಿದೆ. ಇದೀಗ ಕಳೆದ ವರ್ಷವೂ ಕೂಡ mandya ಅಂದರೆ ನಾಗಮಂಗಲದಲ್ಲಿ ಆಯಿತು, ಈ ಬಾರಿ maddur ಇನಲ್ಲಿ ಆಯಿತು. ಹಾಗಂತೇಳಿದರೆ ನೋಡಿ, ಇವತ್ತು ಮೋಂತಿ ಬೆಸ್ಟ್ ಆಯಿತು ನಮ್ಮ Mangaluru ಈ ಭಾಗದಲ್ಲಿ. ಎಷ್ಟು ಸೌಹಾರ್ದಯುತವಾಗಿ ನಾವು ಅವರಿಗೆ ಈಗಲೂ ಕೂಡ ವಿಶ್ ಮಾಡ್ತೇವೆ, ಅಂದರೆ ಚೆನ್ನಾಗಿ ಆಯಿತು, ಚೆನ್ನಾಗಿ ಮಾಡಿದ್ರಿ.
ಖಂಡಿತ. ಹ್ಮ್
ಯಾಕಂದರೆ ನಮ್ಮ ಪ್ರಕೃತಿಯ ಹಬ್ಬ, ಧಾನ್ಯದ ಹಬ್ಬ ganesha ಕೂಡ ನಮ್ಮ ಒಂದು ಈ ಸಂಸ್ಕೃತಿಯ ಒಂದು ಹಬ್ಬ, ಚೌತಿ, ಗಣೇಶದ ಮೆರವಣಿಗೆ ಯಾಕೆ ನಾವು ಮಾಡಬಾರ್ದ? ಈ ಹಿಂದೂಗಳು ಅಂತಲ್ಲ, ಈ ಇದು ನೆಲದ ಈ ಮಣ್ಣಿನ ಒಂದು ಹಬ್ಬ, ಮೆರವಣಿಗೆ, ಜಾತ್ರೆ ಎನ್ನುವಂಥದ್ದು ಈ ಮಣ್ಣಿನ ಗುಣ, ಈ ನೆಲದ ಸಂಸ್ಕೃತಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಇದ್ದವರೆಲ್ಲ ಹಿಂದೆ ಆಚರಣೆ ಮಾಡ್ತಾ ಬಂದವರು. ಕಾಲಕ್ರಮೇಣ ಜ ಏನು ಹಬ್ಬಗಳನ್ನು ಅಥವಾ ಉತ್ಸವಗಳನ್ನು ಆಚರಣೆ ಮಾಡಲಿಕ್ಕೆ ಅವರು ಏನು ಬೇರೆ ಒಂದು ಮತವನ್ನು ಆಶ್ರಯಿಸಿ ಬದಲಾಗಿರ್ಬೋದು ಕ್ರಮೇಣ, ಕಾಲಕ್ರಮೇಣ.
ಹ್ಮ್ ಹ್ಮ್
ಆದರೆ ಈ ನೆಲದ ಮಣ್ಣಿನ ಏನು ಗುಣ ಅಂತ ಹೇಳಿದರೆ ಹಬ್ಬ, ಆಚರಣೆಗಳು, ಸಂಸ್ಕೃತಿ, ಸಂಭ್ರಮ ಮಾಡುವಂಥದ್ದು, ಏನು ಗಂಟೆ ಹೊಡೆಯುವಂಥದ್ದು, ವಾದ್ಯ ಊದುವಂಥದ್ದು, ಕಹಳೆ ಊದುವಂಥದ್ದು, ಈ ಕೊಂಬು ಊದುವಂಥದ್ದು, ಇದು ನಮ್ಮ ಈ ಮಣ್ಣಿನ ನೆಲದ ಸಂಸ್ಕೃತಿ. ಎಷ್ಟೋ ವರ್ಷ, ಸಾವಿರಾರು ವರ್ಷಗಳಿಂದ ಬಂದಂಥ ಕೆಲವೊಂದು ಈ ಹಬ್ಬ ಮೆರವಣಿಗೆ ಎನ್ನುವಂಥದ್ದು ನಮ್ಮ ಸಂಸ್ಕೃತಿ ಆಗಿರೋದ್ರಿಂದ ಅದನ್ನು ಆಚರಿಸಲಿಕ್ಕೆ ಇಲ್ಲಿ ಕಾನೂನಿನ ಪ್ರಕಾರ ಅವಕಾಶ ಮಾಡಿಕೊಡಬೇಕು. ಬೇರೆ ಯಾವುದು ಇದ್ಮಿಲ್ಲ. ಮೊನ್ನೆ ಆಯ್ತು, ಅವರ ಹಬ್ಬ ಆಯಿತು, ಏನಾದರೂ ಗಲಾಟೆ ಆಗಿತ್ತಾ?
ಹ್ಮ್ ರಾಜ್ಯದ ಯಾವುದೇ ಮೂಲೆಯಲ್ಲಿ ಗಲಭೆಗಳಿಲ್ಲ.
ಏನಿಲ್ಲ, ಏನು ಗಲಾಟೆ ಆಗಲಿಲ್ಲ.
ಹ್ಮ್ ಹ್ಮ್
ಒಂದು ಅದು ಕೂಡ ಏನು ರೂಲ್ಸು. ಮೊದಲೇ ಮೊದಲೇನು ಹೇಳಿದರೆ, ಮೊದಲೆಲ್ಲ ಅವರ ಜನಸಂಖ್ಯೆ ಕಮ್ಮಿ ಇರುವಾಗ ಅಥವಾ ಸೌಹಾರ್ದ ತುಂಬ ಚೆನ್ನಾಗಿರುವಾಗ ಅವರು ಬಂದು ಏನು ಒಂದೊಂದು ಮನೆ ಇರುವಾಗ ಅವರು ಬಂದು ಶ ಶರ್ಬತ್ತು ಕೊಡೋದೇನು, ಎಷ್ಟು ಚಂದದ ಸೌಹಾರ್ದ.
ಹ್ಮ್ ಹ್ಮ್
ಅವರಿಗೆ ನಾವು ಸಭೆಯಲ್ಲಿ ಬಂದು ಗರ್ನ ಇದರಲ್ಲಿ ಗರ್ನಾಲ್ ಅವರೇ ಬಿಡುವಂಥದ್ದು, ಅವರಿಗೆ ಸನ್ಮಾನ ಏನು ಎಲ್ಲವನ್ನು ಮಾಡಿತ್ತು. ಈಗ ಆ ಆ ಕಡೆಯಿಂದ ಮೆರವಣಿಗೆ ಹೋಗಬೇಕಾದ್ರೆ ಇನ್ನು ಧ್ವನಿವರ್ಧಕಗಳನ್ನು ಬಂದ್ ಮಾಡಬೇಕು, ಯಾರೂ ಬ ಹಾಡುಗಳನ್ನು ಹಾಡಬಾರ್ದು, ಭಜನೆ ಹೇಳಬಾರ್ದು, ಅಥವಾ ಯಾವುದೇ ರೀತಿಯಾದ ಸದ್ದುಗದ್ದಲ ಮಾಡಬಾರ್ದು, ಏನು ಕೆಲವೊಂದು ಕಡೆ ಬಾವುಟವನ್ನು ಕೂಡ ಹಿಡಿಬಾರ್ದು ಎನ್ನುವಂತಹ ಪರಿಸ್ಥಿತಿ ಬಂದರೆ ಹಾಗಾದರೆ ನಾವು ಯಾವ ಇದರಲ್ಲಿ ಬದುಕ್ತಾ ಇದ್ದೇವೆ, ಯಾವ ದೇಶದಲ್ಲಿ?
ಹ್ಮ್ ಹ್ಮ್
ಅಥವಾ ಏನು ಇಲ್ಲಿಯ ಸಂಸ್ಕೃತಿ ಆಚರಣೆ ಮೂಲಭೂತ ಹಕ್ಕು ಅಂತ ಹೇಳುವಂಥ ನಮ್ಮ ಭಾರತ ಸಂವಿಧಾನದಲ್ಲಿ ಏನು ಒಂದು ಸಂಸ್ಕೃತಿಯವರಿಗೆ ಮಾತ್ರ ಅವಕಾಶ, ಇನ್ನೊಂದು ಸಂಸ್ಕೃತಿಗೆ ಇಲ್ವಾ ಎನ್ನುವಂಥ ಸಂಶಯ ಕಾಡ್ತಾ ಇದೆ. ಆದ್ದರಿಂದ ಮೊದಲು ನಮ್ಮ ದೇಶದಲ್ಲಿ ನಮ್ಮ ಏನು ಎಲ್ಲರ ಹಕ್ಕುಗಳು, ಅದರಲ್ಲೂ ಈ ನೆಲದ ಮೂಲದ ಮಣ್ಣಿನ ಏನು ಆಚರಣೆಗಳುಂಟು ಅದಕ್ಕೆ ಮೊದಲಿಗೆ ಅವಕಾಶ ಮಾಡಿಕೊಡಬೇಕು. ಮತ್ತು ಎಲ್ಲರೂ ಸೌಹಾರ್ದಯುತವಾಗಿ ಎಲ್ಲರೂ ಆಚರಣೆಗಳನ್ನು ಎಲ್ಲ ಧರ್ಮ ಮತದವರು ಮಾಡುವಂಥ ವ್ಯವಸ್ಥೆ ನಿರ್ಮಾಣ ಆಗಬೇಕು ಅಂತ ಕೇಳಿಕೊಳ್ತಾ ಇದ್ದೇವಲ್ಲ, <laughs> ಅಂಥ ಪರಿಸ್ಥಿತಿ ಬಂದಿದೆ.
ಹ್ಮ್ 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 ಅಲ್ಲ, ಗೃಹ ಸಚಿವರು ಕೂಡ ಇದು ಪೂರ್ವನಿಯೋಜಿತ ಕೃತ್ಯ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಅವರಿಗೂ ಕೂಡ ಮನವರಿಕೆ ಆಗ್ತಾ ಇದೆ ಇಂಥ ಘಟನೆಗಳು ಪದೇ ಪದೇ ಮರುಕಳಿಸುತ್ತೆ ಅಂತ ಹೇಳಿ. ಇದಕ್ಕೆಲ್ಲ ಕಡಿವಾಣಗಳಿಲ್ವಾ ಅಂತ ಹೇಳಿ ಸರ್ಕಾರ ಒಂದು ಕಡೆ ಇದು ಪೂರ್ವ ನಿಯೋಜಿತ ಕೃತ್ಯ ಅಂತಲೂ ಕೂಡ ಒಪ್ಪಿಕೊಳ್ತಾ ಇದೆ, ಇನ್ನೊಂದು ಕಡೆ ಒಂದು ನಾಲ್ಕು ತಿಂಗಳಾದ ಬಳಿಕ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಆರೋಪಿಗಳನ್ನ ಜಾಮೀನಿನ ಮುಖಾಂತರ ಬಿಡಿಸುವಂತ ಪ್ರಯತ್ನಕ್ಕೂ ಕೂಡ ಮುಂದಾಗುತ್ತೆ. ಈ ಏನ್ ನಡೀತಾ ಇದೆ ಅಂತ ಹೇಳಿ ಅಂದ್ರೆ ಈ ಹಿಂದಿನ ಹ್ಮ್
ಅಂದರೆ ಸ್ಪಷ್ಟವಾಗಿ ಸರ್ಕಾರ ಯಾರನ್ನು ಓಲೈಕೆ ಮಾಡಬಹುದು.
ಹ್ಮ್
ಈ ಕ್ರಿಮಿನಲ್ಗಳು, ಮತಾಂಧರು, ಕೋಮುರೌಡಿಗಳು ಎರಡೂ ಕಡೆಯಲ್ಲಿದ್ದರೂ ಅವರು ಕೋಮುರೌಡಿಗಳೇ, ಅವರಿಗೆ ಅದರಲ್ಲೇ ಬಿಸ್ನೆಸ್ ಆಗುವಂಥದ್ದು.
ಖಂಡಿತ. ಹ್ಮ್ ಹ್ಮ್
ಈ ನಮ್ಮ ಏನು ಆಚರಣೆಗಳು, ಊರಿನ ಹಬ್ಬಗಳು, ಅಲ್ಲಿ ಭಕ್ತರು ಇರ್ತಾರೆ. ಆ ಭಕ್ತರಿಗೆ ಅವರ ಆಚರಣೆಗಳನ್ನು ಮಾಡಲಿಕ್ಕೆ ಅವಕಾಶಗಳನ್ನು ಮಾಡಿಕೊಡಬೇಕು.
ಹ್ಮ್ ಹ್ಮ್
ರೌಡಿಗಳನ್ನು, ಕ್ರಿಮಿನಲ್ಗಳನ್ನು ಕ್ರಿಮಿನಲ್ಗಳ ರೀತಿಯಲ್ಲೇ ಅವರಿಗೆ ವ್ಯವಹಾರ ಮಾಡಬೇಕು. ಅವ ಏನೋ ಟೋಪಿ ಹಾಕಿಕೊಂಡಿದ್ದಾನೋ ಅಂತೇಳಿ ಅವನನ್ನು ವಿನಾಯಿತಿ ಕೊಡೋದು, ಅಥವಾ ಕೇಸರಿ ಶಾಲು ಹಾಕಿಕೊಂಡಿದ್ದಾನ ಅಂತ ಇನ್ನೊಂದು ಸರ್ಕಾರದವ್ರು ಬಂದಾಗ ಅವರಿಗೆ ವಿನಾಯಿತಿ ಕೊಡೋ ಇರಬಾರ್ದು.
ಹ್ಮ್ ಹ್ಮ್
ಆ ರೀತಿ ಬೆಳೆದರೆ ಆ ಕ್ರಿಮಿನಲ್ಗಳನ್ನು, ರೌಡಿಗಳನ್ನು ಅವರು ಅವರು ವ್ಯಾಪಾರ ಮಾಡೋದು ತಳವಾರು ಮತ್ತು ಚೂರಿ ಮತ್ತು ಅವರ ಆಯುಧಗಳಿಂದಲೇ.
ಹ್ಮ್ ಹ್ಮ್
ಅವರು ಅಲ್ಲಿ ಕೂತ್ಕೊಂಡ್ರೆ ಅಲ್ಲಿ ಮಾರ್ಕೆಟ್ಗೆ ಬಿಕರಿ ಆಗುವಂಥದ್ದು, ಅವರ ಏನು ನಾಲ್ಕು ಜನ ಕೈಕಾಲು ಮುರಿಯುವಂಥದ್ದು, ಕೊಲೆ ಮಾಡುವಂಥದ್ದು, ಅಥವಾ ತಳವಾರುಗಳಿಗೆ ಮಾರ್ಕೆಟ್ ಜಾಸ್ತಿ.
ಹ್ಮ್ ಹ್ಮ್
ಅಂಥವರಿಗೆ ಅವಕಾಶ ಕೊಟ್ಟರೆ ಎರಡು ಕಡೆಯಲ್ಲೂ ಸರ್ಕಾರ ಯಾರಿಗೂ ಓಲೈಕೆ ಮಾಡಬಾರ್ದು. ಓಟಿಗೋಸ್ಕರ, ವೋಟ್ ಬ್ಯಾಂಕಿಗೋಸ್ಕರ ಒಬ್ಬರನ್ನು ಓಲೈಕೆ ಮಾಡಿದರೆ ಆಗ ಇನ್ನೊಂದು ಕಡೆ ಅವರ ಮಾರ್ಕೆಟ್ ಕಮ್ಮಿ ಆಗ್ತದೆ ಅಂತೇಳಿ ಅವರು ಬಂದು ಅವರ ಒಂದು ಶಕ್ತಿಯ ಬಲ ಪ್ರದರ್ಶನ ಮಾಡೋದ್ರಿಂದ ಸರ್ಕಾರ ಇದರಲ್ಲಿ ಯಾರೆಲ್ಲ ಆರೋಪಿಗಳು, ಅಪರಾಧಿಗಳಿದ್ದಾರೆ, ಸಂಚುಕೋರರಿದ್ದಾರೆ, ಯಾರೆಲ್ಲ ಏನು ಈ ಮತಾಂಧತೆಯನ್ನು ತಲೆಯೊಳಗೆ ಹೊಕ್ಕಿಸಿ ಏನು ಸಣ್ಣ ಸಣ್ಣ ಮಕ್ಕಳು ಕೂಡ ಈ ಒಂದು ನನಗೆ ಅದನ್ನು ನೋಡುವಾಗ ತಡೆ ಅಂದರೆ ಹೆದ್ ಒಂಥರ ಮುಂದಿನ ಸಮಾಜ ಎತ್ತ ಸಾಗ್ತಾ ಇದೆ. ನಾವೆಲ್ಲ ಇರುವಾಗ ಎಷ್ಟೊಂದು ಸೌಹಾರ್ದವಾಗಿತ್ತು. ನಾವು ಈಗಲೂ ಕೂಡ ಅಷ್ಟೇ, ನಮ್ಮ ಏನು ಮುಸ್ಲಿಂ ಗೆಳೆಯರಿದ್ದಾರೆ, ಕ್ರಿಶ್ಚಿಯನ್ ಗೆಳೆಯರಿದ್ದಾರೆ, ನಾವು ಅವರನ್ನು ಕರಿತೇವೆ, ನಾವು ಅವರಲ್ಲಿಗೆ ಹೋಗ್ತೇವೆ. ನಮಗೆ ಯಾವುದೇ ರೀತಿಯಾದಂಥ ಒಂದು ಧರ್ಮದ ದ್ವೇಷಗಳು ಇರುವುದಿಲ್ಲ. ಆದರೆ ಯಾವಾಗ ಈ ರೀತಿಯಾಗಿ ಒಂದು ಕೋಮಿನ ಮೇಲೆ ಅಥವಾ ಈ ರೀತಿಯಾಗಿ ದಾಳಿಗಳಾಗ್ತವೆ, ಆಗ ನಮ್ಮ ಏನು ಇದರ ಈ ಮಣ್ಣಿನ ನೆಲಮೂಲದ ಸಂಸ್ಕೃತಿಯ ರಕ್ಷಣೆಯ ಹಕ್ಕಿಗಾಗಿ ನಾವು ಮಾತಾಡಬೇಕಾಗ್ತದೆ.
ಹ್ಮ್
ಇನ್ನೊಬ್ಬರ ಆಚರಣೆ ಬಗ್ಗೆ ನಮಗೆ ಎಳ್ಳಷ್ಟು ಏನು ಬೇಸರ ಇಲ್ಲ. ಆದರೆ ಅದರ ಆಚರಣೆಗಳು ಕೂಡ ಈಗ ತಳುವಾರು ಕತ್ತಿಯನ್ನು ಜರುಗಿಸಿ ಇನ್ನೊಂದು ಧರ್ಮದವರು ಬದುಕಲಿಕ್ಕೆ ಏನು ಅವಕಾಶ ಇಲ್ಲವೋ ಅಥವಾ ಇನ್ನೊಬ್ಬರು ದೇವರಿಲ್ಲ, ನಮ್ಮ ದೇವರು ಮಾತ್ರ ಅಂತ ಹೇಳಿ ಆ ಕತ್ತಿಗಳ ಮೊನೆಗಳಲ್ಲಿ ಬರೆದು ಅದು ಅರ್ಥ ಆಗುವುದಿಲ್ಲ. ಅದನ್ನು ಟ್ರಾನ್ಸ್ಲೇಟ್ ಮಾಡಿದಾಗ ಆ ರೀತಿಯ ಅರ್ಥಗಳಿದೆ ಅಂತ ಹೇಳು ಹೇಳ್ತಾರೆ.
ಹ್ಮ್ ಹ್ಮ್
ನಮ್ಮ ದೇವರು ಮಾತ್ರ ಇರುವಂಥ, ಬೇರೆ ಯಾರ ದೇವರು ಇಲ್ಲ, ಅವನೊಬ್ಬನೇ ದೇವರು ಅಂತ ಹೇಳ್ಕೊಂಡು ಹೋಗ್ತಾ ಇರುವಂಥ ಆ ತಳವಾರು ಕತ್ತಿಯ ಮೊನೆಯಲ್ಲಿ ಬರೆದಂಥ ಐದು ವಾಕ್ಯಗಳನ್ನು ನೋಡುವಾಗ ಏನಾಗ್ತಾ ಇದೆ ನಮ್ಮ ಸಮಾಜದಲ್ಲಿ? ಶಾಂತಿ ಸೌಹಾರ್ದದ ನೆಲೆವೀಡಾಗಿದ್ದಂಥ ನಮ್ಮ ಭಾರತ ದೇಶದಲ್ಲಿ ಇದೀಗ ವಿಪರೀತಗಳು ಏರ್ತಾ ಹೋದರೆ ಇದನ್ನು ಕಂಟ್ರೋಲ್ ಮಾಡಬೇಕಾದವರು ಕೂಡ ಓಲೈಕೆಯನ್ನು ಮಾಡ್ತಾ ಕೂತ್ರೆ ಹಾನಿಯಾಗೋದು ಯಾರಿಗೆ? Congress ಪಕ್ಷಕ್ಕೆ ಹಾನಿಯಾಗುವಂಥದ್ದು. ಬಿ ಜೆ ಪಿಯವರಿಗೇನು ಲಾಸ್ ಇಲ್ಲ ಇದರಲ್ಲಿ.
ಹ್ಮ್ ಹ್ಮ್
ಮುಂದಿನ ಆಡಳಿತವನ್ನು ಹೇಗೆ ಮಾಡಬೇಕು ಅಂತ ಅವ್ರು ಪ್ಲ್ಯಾನ್ ಮಾಡ್ತಾಯಿದ್ದಾರೆ. ಅವರ ಒಂದು ಒಳಜಗಳಗಳು ಅದನ್ನು ಸರಿ ಮಾಡೋದೇ ಅವರಿಗೆ ದೊಡ್ಡ ಸಮಸ್ಯೆ.
ಹ್ಮ್
ಓಟುಗಳು ಬೀಳ್ತದೆ ಈ ರೀತಿಯಾಗಿ ನೀವು ಅವಕಾಶ ಮಾ Congress ಸರ್ಕಾರದವರು ಈ ರೀತಿಯಾಗಿ ಅವಕಾಶ ಮಾಡಿಕೊಟ್ರೆ ನಿಮಗೆ ಗುಪ್ತಚರ ಮಾಹಿತಿಗಳಿರಲಿಲ್ವಾ?
ಹ್ಮ್ ಹ್ಮ್ ಹ್ಮ್
ಪೂರ್ವಯೋಜಿತ ಕೃತ್ಯ ಅಂತ ಹೇಳಿದರೆ ಗುಪ್ತಚರ ಮಾಹಿತಿಗಳನ್ನು ಸಕ್ಷಮಗೊಳಿಸಬೇಕು. ಅಲ್ಲಿ ಕರಪ್ಷನ್ ಮಾಡದೆ ಒಂದು ಸಶಕ್ತವಾದಂಥ ಗುಪ್ತಚರವನ್ನು ಇದನ್ನು ಇಲಾಖೆಯನ್ನು ಬೆಳೆಸಿದರೆ ಇವತ್ತು ಗಲಾಟೆ ಆಗದಿದ್ದರೆ ಬಿ ಜೆ ಪಿಯವರಿಗೆ ಅಲ್ಲಿ ಏನು ಕೆಲಸ ಇದೆ? ಬಿ ಜೆ ಪಿಯವರಿಗೆ ಏನಿಲ್ಲ. ಈಗ B J P Hindu vote ಬ್ಯಾಂಕಲ್ಲಿ ಒಟ್ಟಾಯಿತು. ನೀವು ಯಾಕೆ ಓಲೈಕೆ ಮಾಡಿ ಅಂತ ಇವರ ಬಗ್ಗೆ ಮೃದು ನೀತಿಯನ್ನು ನಾವು ಯಾವತ್ತೂ ಅಳವಡಿಸಬೇಡಿ.
ಹ್ಮ್ ಹ್ಮ್
ಇಂತಹ ಕ್ರಿಮಿನಲ್ಗಳಿಗೆ ನಾಳೆ ಕಲ್ಲು ತೂರ್ಲಿಕ್ಕೆ ಅವಕಾಶ ಮಾಡಿಕೊಟ್ರೆ Congress ನ ವೋಟ್ ಬ್ಯಾಂಕ್ಗಳಿಗೆ ಸೂರ್ಯ ಆಗುವಂಥದ್ದು ಹೆಚ್ಚ ಒಂದು ಎಸ್ ಡಿ ಪಿ ಐಗೆ ಹೆಚ್ಚಾಗ್ಬೋದು ಅಥವಾ ಬಿ ಜೆ ಪಿಗೆ ಹೆಚ್ಚಾಗ್ಬೋದು.
ಹ್ಮ್ ಹ್ಮ್
ಹಾಗಾಗಿ Congress ಸರ್ಕಾರ ಕೂಡ ಇದನ್ನು ಗಂಭೀರವಾಗಿ ಪರಿಗಣಿಸಿ ಓಲೈಕೆ ನೀವು ಯೋಜನೆಗಳಲ್ಲಿ ಮಾಡಿ, ಇಂತಹ ಕ್ರಿಮಿನಲ್ಗಳಲ್ಲಿ ಅಂದರೆ ಮಾಡಬಾರ್ದು, ಇವನ್ ಮಾಡಿವಿ ತೊಂದರೆ ಇಲ್ಲ.
ಹ್ಮ್
ಆದರೆ ಇಂತಹ ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ಯಾರೇ ತಪ್ಪು ಮಾಡಿದರೆ ಅವರನ್ನು ಶಿಕ್ಷಿಸಿ ತಕ್ಕ ಶಾಸ್ತಿಯನ್ನು ಮಾಡಿದರೆ ಮಾತ್ರ Congress ಸಿಗೂ ಉಳಿಗಾಲ, ಸರ್ಕಾರಕ್ಕೂ ಉಳಿಗಾಲ.
ಅಲ್ಲ, ಇಲ್ಲಾದರೆ ಮೂರ್ತಿ ಪೂಜೆಗೆ ವಿರೋಧ ಅನ್ನುವಂಥ ನಿಟ್ಟಿನಲ್ಲಿ maddur ಲ್ಲಿ ಈ ರೀತಿಯಾದಂಥ ಗಲಭೆಗಳನ್ನು ಸೃಷ್ಟಿ ಮಾಡಿದರು. ಈ ಜಮ್ಮು ಕಾಶ್ಮೀರದ ವಿಚಾರವನ್ನು ಗಮನಿಸುವುದಾದರೆ ಅಲ್ಲಿ ವಕ್ಫ್ ಬೋರ್ಡ್ ಅನ್ನುವಂಥ ಜಮ್ಮು ಕಾಶ್ಮೀರ ವಕ್ಫ್ ಬೋರ್ಡ್ ಅನ್ನುವಂಥ ಬೋರ್ಡಲ್ಲಿ ಕೇವಲ ಅಶೋಕ ಚಕ್ರ ಇದೆ ಅನ್ನುವಂಥ ಒಂದು ಕಾರಣಕ್ಕೋಸ್ಕರ.
ಅದು ಅಶೋಕ ಚಕ್ರ ಅಂದರೆ ನಮ್ಮ ಧ್ವಜಸ್ತಂಭದ ಲಾಂಛನ, ನಮ್ಮ ದೇಶದ ಲಾಂಛನ.
ಹ್ಮ್
ಅದು ದೇಶದ ಲಾಂಛನಕ್ಕೆ ಅದನ್ನು ನೋಡಿ ಅದನ್ನು ವಿಡಿಯೋ ಮಾಡ್ತಾರೆ, ಅದನ್ನು ಹೊಡಿತಾ ಇದ್ದಾರೆ, ಗುತ್ತಾ ಇದ್ದಾರೆ.
ಓಕೆ ಓಕೆ
ದೇಶದ ಲಾಂಛನ ಅದು ನಮ್ಮ ನೋ ಇದು ಕರೆನ್ಸಿಯಲ್ಲಿದೆ, ನೋಟ್ನಲ್ಲಿದೆ, ಅಂದರೆ ಎಲ್ಲ ಕಡೆ ನಮ್ಮ ಶಾಲೆಗಳಲ್ಲೂ ಇರ್ತದೆ.
ಹ್ಮ್ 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 ಹ್ಮ್
ಅಂದರೆ ಧ್ವಜಾರೋಹಣ ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ಕಡೆ ಇರ್ತದೆ. ನಮ್ಮ ಸರ್ಕಾರದ ಅತ್ಯುನ್ನತ ಇಲಾಖೆಗಳಲ್ಲಿ ಎಲ್ಲ ಅಂದರೆ ಅದನ್ನು ಹಾಕೊಂಡು ಹಾಕೊಳ್ಳಿರ್ತಾರೆ. ಅಂದರೆ ಅದು ನಮ್ಮ ಸರ್ಕಾರವನ್ನು ಪ್ರತಿನಿಧಿಸ್ತದೆ, ಇದು ಸರ್ಕಾರಕ್ಕೆ ಸೇರಿದ್ದು ಅಂದರೆ ಎನ್ನುವಂತಹ ಒಂದು ಇದು ಆ ಸರ್ಕಾರದ ವತಿಯಿಂದ ಈ ಒಂದು ಅನುದಾನವನ್ನು ಕೊಡಲಾಗಿದೆ.
ಹ್ಮ್ ಹ್ಮ್
ನಿಮಗೆ ಅನುದಾನ ಬೇಡ ಅಂತ ಆದರೆ ನಿಮಗೆ ಧ್ವಜಸ್ತಂಭ ಲಾಂಛನ ಬೇಡ ಹೇಳೋದು ತಪ್ಪು. ಆದರೆ ಆ ಲಾಂಛನವನ್ನು ನೀವು ತೆಗೆಯು ತೆಗಿತೀರಿಂತಾದರೆ ಅಂದರೆ ನಿಮ್ಮ ದೇಶದ್ರೋಹದ ವಾಸನೆ ಹೊಡಿತಾ ಇದೆ.
ಹ್ಮ್
ನಿಮಗೆ ಧರ್ಮಕ್ಕಿಂತಲೂ ಅಂದರೆ ಧರ್ಮವೇ ಮುಖ್ಯ, ದೇಶ ನಿಮಗೆ ವಿರೋಧ ಅಂತ ಎನ್ನುವಂಥ ಸ್ಪಷ್ಟವಾದಂಥ ಒಂದು ಇದು ಕಾಣ್ತದೆ.
ಹ್ಮ್
ಇದು ನನಗೆ ಜಮ್ಮು ಕಾಶ್ಮೀರದಲ್ಲಿ ಆ ರೀತಿಯಾದಂಥ ವ್ಯವಸ್ಥೆ ಇದೆ. ಅಲ್ಲಿ ಮೂರ್ತಿ ಬೀಜ ಮಾಡಬಾರ್ದು, ಏನೋ ಏನು ಅರಬ್ ಕಾನೂನುಗಳು ಒಂದು ರೀತಿಯಲ್ಲಿ ಬಂದ ಹಾಗೆ ಅಲ್ಲಿ ಬಂದಿದ್ದೇವೆ.
ಹ್ಮ್
ಅಲ್ಲಿ ಮುಸ್ಲಿಮೇತರನ್ನು ನಾವು ಓಡಿಸಿ ಹೋಗುವ ಹೋಗುವಂಥ ಒಂದು ಏನು ಚಿತ್ರಣಗಳು ಬಹಳ ಹಿಂದೆ ನಡೆದಿತ್ತು. ಈಗ ಅಲ್ಲಿ ಅವರದೇ ಕಾನೂನು, ಹಾಗಾಗಿ ಅವರು ಅಲ್ಲಿ ಮುಸ್ಲಿಂ ನಾಯಕರು ಮಾತಾಡುವಾಗಲೂ ಇದು ಮಾಡಿದ ತಪ್ಪು, ಆದರೆ ಆ ದೇಶ ಲಾಂಛನ ಅಶೋಕ ಸ್ತಂಭ ಅಲ್ಲಿ ಹಾಕೋದು ಯಾಕೆ, ಹಾಕುವ ಅಗತ್ಯವಾದರೂ ಏನು ಅಂದರೆ ಅವರ ಧಾಟಿ ಅಲ್ಲಿ ಹಾಗಾಗಿದೆ.
ಹ್ಮ್ ಓಕೆ ಓಕೆ ಹ್ಮ್ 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 ಹ್ಮ್
ಮುಂದೆ ಒಂದು ಇಪ್ಪತ್ತು ವರ್ಷ ಹೋದರೆ ಇಲ್ಲೂ ಆ ರೀತಿ ಬರ್ತದೋ ಅನ್ನುವಂಥ ಹೆದರಿಕೆಗಳು ನನಗೆ. ಅಂದರೆ ತದನಂತರ ಬಾಂಗ್ಲಾದೇಶದಲ್ಲಿ ಅದೇ ರೀತಿಯಾದಂಥ ಒಂದು ರೂಲ್ಸ್ಗಳು ಬಂದಿದೆ.
ಹ್ಮ್
ಆ ಕಡೆಯಿಂದ ಬಂದಂಥ ನುಸುಳುಕೋರರಿಂದಾಗಿ ಜನಸಂಖ್ಯೆ ಹೆಚ್ಚಾಗಿ ದೇಶದ್ರೋಹಿಗಳ ಒಂದು ಅಡ್ಡದಂತರಾಗಿ ಅಲ್ಲಿ ದೇವಸ್ಥಾನಗಳ ಮೇಲೆ ದಾಳಿ, ಮಂದಿರಗಳ ಮೇಲೆ ದಾಳಿ ಆಗ್ತಾ ಇರುವಂಥದ್ದನ್ನು ನೋಡುವಾಗ ನಮಗೆ ಹೆದರಿಕೆಗಳು ಅಂದರೆ ಮುಂದಿನ ದಿನಗಳಲ್ಲಿ ಇಲ್ಲಿಯೂ ಕೂಡ ಆ ರೀತಿಯಾದಂಥ ಘರ್ಷಣೆಗಳು ಅಂತಾದರೆ ನಾವು ಶಾಂತಿ ಸೌಹಾರ್ದದಿಂದ ಬದುಕಬೇಕಾದವರು ಸುಮ್ಮನೆ ಒಂದು ಮತದ ಹೆಸರಿನಲ್ಲಿ ಯಾರಪ್ಪ ಯಾರ ಅವರವರ ಧರ್ಮದ ಆಚರಣೆಗಳನ್ನು ಅವರು ಮಾಡ್ಕೊಳ್ಳಿ, ಆದರೆ ಧರ್ಮದ ಆಚರಣೆಯಲ್ಲಿ ಅವ ಇರಬಾರ್ದು, ಅವರ ದೇವರು ಇರಬಾರ್ದು ಅಂತ ಆ ರೀತಿ ಆಚರಣೆಗಳಲ್ಲ.
ಹ್ಮ್ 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 ಹ್ಮ್
ಎಲ್ಲರೂ ಬದುಕಬೇಕು, ಎಲ್ಲರೂ ಸೌಹಾರ್ದ ಮಾಡ್ಕೊಂಡು ಬದುಕಬೇಕು. ನಿಮ್ಮ ಹಬ್ಬವನ್ನು ನೀವು ಮಾಡ್ಕೊಳ್ಳಿ, ನಿಮ್ಮ ಹಬ್ಬವನ್ನು ನೀವು ಮಾಡ್ಕೊಳ್ಳಿ. ನಿಮ್ಮ ಏನು ಮಧ್ಯದಲ್ಲಿ ಏನು ಹೊಂದಾಣಿಕೆ, ಅಡ್ಜಸ್ಟ್ಮೆಂಟ್, ಹೊಂದಾಣಿಕೆ ಇಲ್ಲದಿದ್ದರೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಯಾಕೇಳಿದರೆ ಇಲ್ಲಿ ಮಸೀದಿಯನ್ನು ಮುಗಿಸಿ ನಾನು ಬದುಕ್ತೇನೋ, ಅಥವಾ ದೇವಸ್ಥಾನವನ್ನು ಮುಗಿಸಿ ಬದುಕ್ತೇನೋ, ಅಥವಾ ಮೂರ್ತಿ ಎಲ್ಲಿ ಇಡೀ ಭಾರತದಲ್ಲಿ ಯಾವುದೇ ಮೂರ್ತಿಯನ್ನು ಉಡಿಸ್ಲಿಕ್ಕೆ ಬಿಡುವುದಿಲ್ಲ, ಮಹಮ್ಮದ್ ಗಜ್ಜಿ, ಗಸ್ನಿ ಮಹಮ್ಮದ್ ಇವರೆಲ್ಲ ಗೋರಿಗಳೆಲ್ಲ ಮಾಡಿದ ರೀತಿಯಲ್ಲಿ ದಾಳಿ ಮಾಡ್ತೇನೆ ಎನ್ನುವಂಥ ಭ್ರಮೆಗಳು ಬೇಡ. ನಾವು ಇದ್ದುಕೊಂಡೇ ಎಲ್ಲರೂ ಬದುಕಬೇಕಾಗಿದೆ.
ಹ್ಮ್
ಎಲ್ಲರೂ ಯಾರನ್ನು ಏನು ಪಾಕಿಸ್ತಾನದಲ್ಲೂ ಕೂಡ ಅಷ್ಟೇ, ಅಷ್ಟು ದೊಡ್ಡ ಮುಸ್ಲಿಂ ರಾಷ್ಟ್ರ ಆದರೂ ಕೂಡ ಅಲ್ಲಿಯೂ ಸ್ವಲ್ಪ ಸ್ವಲ್ಪ ಉಳ್ಕೊಂಡಿದ್ದಾರೆ.
ಕರೆಕ್ಟ್. ಹ್ಮ್
ಹಿಂದೆ ಭಾರತದ ರೀತಿಯಲ್ಲೇ ತುಂಬ ಹಿಂದೂಗಳಿದ್ದರು. ಕ್ರಮೇಣ ಸ್ವಲ್ಪ ಜನ ಬಂದರು, ಸ್ವಲ್ಪ ಉಳ್ಕೊಂಡು ಉಳ್ಕೊಂಡ್ರಲ್ಲಿ ಕೆಲವರು ಕನ್ವರ್ಟ್ ಆದರು, ಇನ್ನು ಬದುಕಲಿಕ್ಕೆ ಆಗೋದಿಲ್ಲ ಅಂತ ಕೆಲವರು ಪಲಾಯನ ಮಾಡಿದರು. ಇನ್ನೂ ಆದರೂ ಕೂಡ ಅಲ್ಲಿ ಉಳ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಅಂದರೆ ಅಷ್ಟು ಕಷ್ಟಪಟ್ಟು ಭಾರತದಲ್ಲಿ ಭಾರತದಲ್ಲಿ ಹಿಂದೂಗಳಿಗೆ ಅಂತ ಕೊಟ್ಟಿದ್ದರು, ಬೇಡ ಎಲ್ಲರೂ ಒಟ್ಟಿಗೆ ಬದುಕುವ ಅಂತ ಹೇಳಿ ಒಂದು ಹಿರಿಯರು ಒಳ್ಳೆಯ ನಿರ್ಧಾರವನ್ನು ಮಾಡಿದರು. ಆದರೆ ಅದೇ ನಿರ್ಧಾರ ಈಗ ಮುಳುವಾಗಬಾರ್ದು. ಇಲ್ಲಿಯ ಸಂಸ್ಕೃತಿ ಆಚರಣೆಗಳನ್ನು ಮಾಡಲಿಕ್ಕೆ ಕಷ್ಟ ಆಗುವಂಥದ್ದು.
ಹ್ಮ್ ಹ್ಮ್
ನಮ್ಮ ಈ ಭಾರತ ಹಿಂದೆ ಏನು ಎಲ್ಲ ಧರ್ಮ ಜಾತಿ ಧರ್ಮಗಳ ಜೊತೆ ಚೆನ್ನಾಗಿ ಏನು ಉಳಿಬೇಕಾದರೆ ಕಟ್ಟುನಿಟ್ಟಿನ ಕ್ರಮಗಳನ್ನು ಅಳವಡಿಸಿಕೊಳ್ಬೇಕು. ಮಧ್ಯದಲ್ಲಿ ನಮ್ಮ ಸಂವಿಧಾನವನ್ನು ಕೂಡ ತಿದ್ದುಪಡಿ ಮಾಡಿ, ಅಂಬೇಡ್ಕರ್ ರಚಿತವಾದಂತಹ ಸಂವಿಧಾನ ಮತ್ತು ಅದನ್ನು ಅದಕ್ಕೆ ಕೆಲವು ತಿದ್ದುಪಡಿ ಮಾಡಿ ಜಾತ್ಯತೀತ ಅಂತ ಹೇಳಿಕೊಂಡು ನಮ್ಮ ನೆಲಮೂಲದ ಆಚರಣೆಗಳಿಗೆ ಈಗ ಒಂದು ಸಂಕಷ್ಟ ಬರುವಂಥ ಪರಿಸ್ಥಿತಿ ಬಂದಿದೆ.
ಹ್ಮ್
ಆದ್ದರಿಂದ ನನ್ನದು ಕೂಡ ಆಶಯ ಏನಂತೇಳಿದರೆ, ಈ ನೆಲದ ನೆಲ ಮಣ್ಣಿನ ಸಂಸ್ಕೃತಿಗಳಿಗೆ ಅಡಚಣೆ ಆಗುವಂಥ ಆ ಶಬ್ದಗಳು ಏನು ಹೆಚ್ಚುವರಿಯಾಗಿ ಸೇರ್ಪಡೆ ಮಾಡಿದಾರೋ ಅದನ್ನು ಏನು ತೆಗೆದುಹಾಕಿ ನಮ್ಮ ಮೂಲ ಸಂವಿಧಾನದ ಆಶಯವನ್ನು ಉಳಿಸ್ಕೊಳ್ಬೇಕು ಅಂತ ನನ್ನ ಆಸೆ.
ಎಸ್ ಎಸ್ ಒಂದು ದೂರವಾಣಿ ಕರೆ ಇದೆ. ಹಲೋ,
ನಮಸ್ತೆ.
ನಮಸ್ತೆ, ಹೇಳಿ ಸರ್.
ನೋಡಿ, ಪ್ಯಾಲೆಸ್ತೀನ್ ಧ್ವಜವನ್ನು ಮೊನ್ನೆ ಈದ್ ಮಿಲಾದ್ ಕಾರ್ಯಕ್ರಮದಲ್ಲಿ ಆರಿಸುವಂಥದ್ದು ಏನಿತ್ತು ಅಲ್ವಾ?
ಹ್ಮ್ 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 ಹ್ಮ್
ಅಂದ್ರೆ ಇಲ್ಲಿ ಏನಂದ್ರೆ ಇಲ್ಲಿ ಕೋಮು ಗಲಭೆಗಳನ್ನು ಸೃಷ್ಟಿ ಮಾಡಬೇಕು, ಇಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡುವ ಮಾಡ್ಬೇಕನ್ನೋ ಉದ್ದೇಶ ಯಾರಿಂದ ಬಂದಿದೆ ಅನ್ನೋದನ್ನ ನಾವು ಸ್ವಲ್ಪ ಗಮನ ಇಟ್ಕೊಳ್ಬೇಕು.
ಖಂಡಿತ. ಹ್ಮ್ ಹ್ಮ್
ಇನ್ನೊಂದು ಏನಂದ್ರೆ, ಈ ಮಕ್ಕಳು ಉಗಿತಾರಂದ್ರೆ, ಐದು ಆರು ವರ್ಷದ ಮಕ್ಕಳು ಉಗಿತಾರೆ ಅಂದ್ರೆ ಅವರ ಮೆಂಟಾಲಿಟಿ ಹೇಗೆ, ಅವರನ್ನು ಹೇಗೆ ಬ್ರೈನ್ ವಾಶ್ ಮಾಡಿದ್ದಾರೆ ಅಂತ, ಅದರ ಹಿಂದಿರುವ ಶಕ್ತಿಗಳು ಏನು ಅನ್ನೋದನ್ನು ಸ್ವಲ್ಪ ಯೋಚನೆ ಮಾಡಬೇಕು.
ಹ್ಮ್ ಹ್ಮ್ ಖಂಡಿತ.
ಇನ್ನು ನೋಡಿ, ನಾವು ಹೇಳ್ತಾ ಇದ್ದೇವೆ, ಅವರು ಸಾರ್ವಜನಿಕ ರಸ್ತೆ ಅದು, ಆ ಮದ್ದೂರಮ್ಮನ ಜಾತ್ರೆ ಆಗುವಾಗ ಕೂಡ ಮೆರವಣಿಗೆ ಹೋಗ್ತದೆ.
ಹ್ಮ್ ಹ್ಮ್
ಆ ಮೊನ್ನೆ ಪ್ಯಾಲೆಸ್ತೀನ್ ಇದು ಧ್ವಜ ಎಲ್ಲ ಇಟ್ಕೊಂಡು ಇದು ಮಾಡ್ತಿದ್ರಲ್ಲ, ಅದೇ ರೀತಿ ಈದ್ ಮಿಲಾದ್ ಟೈಮಲ್ಲಿ ಅಲ್ಲಿ ಗಣೇಶೋತ್ಸವ ಕಾರ್ಯಕ್ರಮದಲ್ಲಿ ಎದುರುಗಡೆ ನಿಂತು ಡ್ಯಾನ್ಸ್ ಮಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಬಟ್ ಯಾವುದೇ ರೀತಿಯ ಗಲಭೆಗಳು, ಗಲಾಟೆಗಳು, ಕಲ್ಲು ತೂರಾಟಗಳು ಯಾವುದಾಗ್ಲಿಲ್ಲ.
ಹ್ಮ್ ಹ್ಮ್
ಎಷ್ಟು ಶಾಂತಿಯುತವಾಗಿ ನಡ್ಕೊಂಡು ಹೋಗಿದ್ದಾರೆ. ಯಾಕೆಂದ್ರೆ ಯಾವ ರೀತಿಯಲ್ಲಿ ಸಮಸ್ಯೆ ಆಗಬಾರ್ದು ಅನ್ನೋದು ಹಿಂದೂ ಸಮಾಜದ ಒಂದು ಭಾವನೆ. ಯಾರಿಗೆ ಯಾವ ರೀತಿ ತೊಂದರೆ ಆಗಬಾರ್ದಂತೆ, ಯಾವ ರೀತಿ ತೊಂದರೆ ಮಾಡಲಿಲ್ಲ, ಎಷ್ಟು ಚೆನ್ನಾಗಿ ಹೋಯ್ತು.
ಖಂಡಿತ. ಹ್ಮ್ ಹ್ಮ್
ಇಷ್ಟು ಎಲ್ಲ ಮೊನ್ನೆ ನೀವು ನೋಡಿದಿರಲ್ಲ ಈದ್ ಮಿಲಾದ್ ಮೆರವಣಿಗೆಗಳು ಎಷ್ಟು ಚೆನ್ನಾಗಿ ಹೋಯ್ತು ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಇದು ಅಂದ್ರೆ ಇದರ ಹಿಂದಿರುವ ಶಕ್ತಿ ಏನು? ಮತ್ತೆ ಇನ್ನೊಂದು ಕಾನೂನಿನ ಭಯ ಇಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ಇವತ್ತು ಹೋದ್ರೆ ನಾಳೆ ಅವರನ್ನು ಬಿಡಿಸ್ಕೊಂಡು ಬರ್ತಾರೆ ಅನ್ನೋದು.
ಎಸ್.
ಇನ್ನೊಂದು ರಸ್ತೆ ಬದಿಯಲ್ಲಿ ಅಂತ ಹೇಳ್ತಾರಲ್ಲ, ಇವಾಗ ರಸ್ತೆ ಬದಿಯಲ್ಲಿ ಗಣೇಶೋತ್ಸವ ಮೊದಲಿಂದಲೂ ಹೋಗ್ತಾ ಇತ್ತು ಮೆರವಣಿಗೆ ಅಲ್ವಾ, ಎಷ್ಟೋ ವರ್ಷದ ಮುಂದೆ ಹೋಗ್ತಾ ಇತ್ತು.
ಹ್ಮ್ ಹ್ಮ್ ಖಂಡಿತ. ಹ್ಮ್ ಹ್ಮ್
ಬಟ್ ಇವರು ಏನ್ ಮಾಡ್ಬೇಕು, ಮಸೀದಿ ಕಟ್ಬೇಕಾದ್ರೆ ಯೋಚನೆ ಮಾಡ್ಬೇಕು, ಇಲ್ಲಿಂದ ಮೆರವಣಿಗೆಗಳು ಹೋಗ್ತವೆ, ಮದ್ದೂರಮ್ಮನ ಕಾರ್ಯಕ್ರಮ ಆಗ್ತದೆ, ಎಲ್ರು ಹೋಗ್ತಾರೆ, ಹಾಗಾದ್ರೆ ನಾವು ಎಲ್ಲಿ ಮಾಡ್ಬೇಕು ಅನ್ನೋದು ಆವಾಗ ಅವರು ಯೋಚನೆ ಮಾಡ್ಬೇಕಾಗಿತ್ತು.
ಹ್ಮ್ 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 ಹ್ಮ್
ಇವಾಗ ಇದು ಕಾರ್ಯಕ್ರಮ ಆಗ್ತಾ ಇರ್ಬೇಕಾದ್ರೆ ಅಂದ್ರೆ ಅಸ ಅಸಹಿಷ್ಣುತೆ ಅನ್ನೋದು ಇಲ್ಲಿದೆ ಅನ್ನೋದು ಅಲ್ಲಿ ಲೆಕ್ಕ ಹಾಕಿ.
okay okay okay
ಇನ್ನು ಮುಂದೆ ಅಂದ್ರೆ ಈ ಖಡಕ್ ಒಂದು ಕಾನೂನು ತರಬೇಕು. ಏನ ಏನೇ ಆಗಿರ್ಲಿ, ಇಲ್ಲಿ ಕೋಮು ಗಲಭೆಗಳಾಗ್ಲಿ, ಯಾವುದೇ ಈ ರೀತಿಯ ಧರ್ಮ ಧರ್ಮಗಳ ನಡುವೆ ನಡೆಯುವಂತ ವಿಷ ಬೀಜಗಳು, ಕಲ್ಲು ತೂರಾಟ ಎಂಥದೇ ಆಗಿರ್ಲಿ, ಇಂಥದಕ್ಕೆ ಒಂದು ಕರೆಕ್ಟ್ ಕಾನೂನು ತರಬೇಕು.
yes yes yes
ಏನಪ್ಪಾ ಅಂದ್ರೆ ಆ ಆಸ್ತಿಗಳನ್ನು ಮುಟ್ಟುಗೋಲು ಮಾಡ್ಬೇಕು, ಅಲ್ಲಿ ನಡೆಯುವಂತ ಮಸೀದಿಯನ್ನೇ ಬೀಗ ಹಾಕಿ ಜಡಿಬೇಕು, ಅವಾಗೆಲ್ಲ ಕರೆಕ್ಟ್ ಆಗಿಬಿಡುತ್ತೆ.
ಓಕೆ. ಈ ಈ ಈ ತರ ಈ ತರನಾದಂತಹ ಕಾನೂನುಗಳು ಅಥವಾ ವಿಚಾರ ಚರ್ಚೆಗಳು ಹಲವು ಬಾರಿ ಆಗಿದೆ, ಬಟ್ ಅದ್ಯಾವುದು ಕೂಡ ಬೆಳವಣಿಗೆ ಬರಲಿಲ್ಲ.
ಕಾನೂನು ಸ್ಟ್ರಿಕ್ಟ್ ಆಗಿದ್ರೆ ಎಲ್ರಿಗೂ ಎಲ್ರಿಗೂ ಭಯ ಬರುತ್ತೆ. ಆದ್ರೆ ಈ ರಾಜಕೀಯ ಮಾಡೋದು ಬೇಡ, ಯಾರೇ ಆಗ್ಲಿ, Congress ಆಗ್ಲಿ BJP ಆಗ್ಲಿ, ಯಾವ ರಾಜಕೀಯ ಬೇಡ, ಇಲ್ಲಿ ವಾಸ್ತವವನ್ನು ಗಮನಿಸಬೇಕು.
ಹ್ಮ್ ಹ್ಮ್ Okay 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 ತಮ್ಮ ಅಭಿಪ್ರಾಯದಂತೆ ಇಂತಹ ಆಲೋಚನೆಗಳು ಅಥವಾ ಇಂತಹ ಅಭಿಪ್ರಾಯಗಳನ್ನು ಹಲವು ಬಾರಿ ನೀಡಲಾಗಿದೆ. ಬಟ್ ಸರ್ಕಾರ ಇದರ ಬರೀ ಕುರಿತಾಗಿ ಯಾವ ರೀತಿಯಾದಂತಹ ಕ್ರಮ ಕೈಗೊಂಡಿದೆ ಅನ್ನುವಂಥದ್ದು ಕೂಡ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಇವತ್ತು ಇಪ್ಪತ್ತೊಂದು ಜನ ಬಂಧನ ಆದರೆ ನಾಳೆ ಅಥವಾ ನಾಡಿದ್ದು ಅವರ ರಿಲೀಸ್ ಆಗುವಂತಹ ಪ್ರಯತ್ನಕ್ಕೆ ಕಾದು ಕುಳಿತುಕೊಳ್ಳುವಂತಹ ರಾಜಕೀಯ ನಾಯಕರುಗಳೇ ಇರುವಂಥದ್ದು. ಅಂದ್ರೆ ರಾಜ್ಯವನ್ನೇ ಆಗಿರಲಿ ಅಥವಾ ದೇಶವನ್ನ ಒಡೆಯುವವರೇ ನಮ್ಮಂಥವರಿಗೆ ಆಪ್ತರು ಅಥವಾ ಸ್ನೇಹಿತರು ಅಥವಾ ಬ್ರದರ್ಸ್ ಅನ್ನುವಂಥದ್ದನ್ನೇ ಹೇಳಿಕೊಂಡು ಬಂದಿರುವಂತಹ ಸರ್ಕಾರಗಳಿರುವಾಗ ಇದರ ಬದಲಾವಣೆಗಳು ಆಗುತ್ತಾ ಇರುವಂಥದ್ದು ಕೂಡ ಪ್ರಶ್ನೆ. ಓಕೆ.